ಇದು ಅಂತಿಂತ ಸಾಧನೆ ಅಲ್ಲ, ಜಸ್ಟ್ ಫಾರ್ ಇದು ಒಂಬತ್ತು ವರ್ಷದ ಬಾಲಕಿ ಮಾಡಿರುವಂಥ ಒಂದು ದೊಡ್ಡ ಸಾಹಸ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಎವರೆಸ್ಟ್ನ ಬೇಸ್ ಕ್ಯಾಂಪ್ ಐದು ಸಾವಿರದ ಮುನ್ನೂರ ಅರವತ್ತ್ನಾಲ್ಕು ಸಮುದ್ರ ಮಟ್ಟಕ್ಕಿಂತ ಎತ್ತರ ಪ್ರದೇಶದಲ್ಲಿರುವಂತಹ ಬೇಸ್ ಕ್ಯಾಂಪ್ಗೆ ಟ್ರೆಕ್ಕಿಂಗ್ ಮಾಡಿರುವಂಥ ಒಂದು ದೊಡ್ಡ ಸಾಧನೆ ಮಾಡಿರುವಂಥದ್ದು ಬೆಂಗಳೂರಿನ ಈ ಒಂದು ಬಾಲಕಿ ನಮ್ಮ ಜೊತೆಗಿದ್ದಾರೆ. ಅದರಲ್ಲೂ ಕೂಡ ತಂದೆ ಮಗಳು ಈ ಒಂದು ದೊಡ್ಡ ಸಾಹಸನ ಮಾಡಿರುವಂಥದ್ದು. ಜೊತೆಗೆ ಇದು ಸಾಕಷ್ಟು ಒಂದು ರೀತಿಯಲ್ಲಿ ರೆಕಾರ್ಡ್ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಆ ಅಂಥ ಸಾಧನೆ ಮಾಡಿರುವಂಥ ಒಂದು ಕೆಲವೇ ಕೆಲವು ಮಕ್ಕಳಲ್ಲಿ ಈ ಮಗು ಕೂಡ ಒಂದು ಪಾತ್ರರಾಗಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ vihaan anand ಅವರು ಹಾಗೂ ಆನಂದ್ ರಾಜು ತಂದೆ ಮಗಳು ಇಬ್ಬರು ಕೂಡ ಇದ್ದಾರೆ. ಅವರ ಒಂದು ಈ ಒಂದು ಟ್ರೆಕ್ಕಿಂಗ್ ಸಾಹಸವನ್ನು Asianet Suvarna News ಜೊತೆ ಮಾತನಾಡ್ತಾರೆ. ಬನ್ನಿ ಕೇಳೋಣ. ಹಾಯ್ ಪುಟ, ಯಾವ ಸ್ಕೂಲು, ಏನು ಓದ್ತಾ ಇದೆಯಾ?
ಹಲೋ, ನಾನು ಪ್ರೆಸಿಡೆನ್ಸಿ ಸ್ಕೂಲ್ ನಂದಿನಿ ಲೇಔಟ್ ಅಲ್ಲಿ ಮೂರನೇ ಕ್ಲಾಸ್ ಓದುತ್ತಿದ್ದೇನೆ.
ಓಕೆ, ಟ್ರೆಕ್ಕಿಂಗ್ ಹೋಗಿದ್ರಿ, ಹೇಗೆ ಅನ್ನಿಸ್ತು?
ಚೆನ್ನಾಗಿತ್ತು, ಆದರೆ ಸ್ವಲ್ಪ ಕಷ್ಟ ಇತ್ತು.
ಓಕೆ, ಹೆಂಗೆ ಪ್ರಿಪ್ರೇಷನ್, ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ನೀನು?
ನಾನು every alternate day five thirty to six thirty training classes ಇತ್ತು ನನಗೆ.
ಓಕೆ, ಹ್ಞೂ
ಟ್ರೈನಿಂಗ್ ಕ್ಲಾಸಸ್ ಇತ್ತು. ಅದರಲ್ಲಿ ಸ್ಟ್ರೆಂತ್ ಟ್ರೈನಿಂಗ್, ಬ್ರೆತ್ ಎಕ್ಸಸೈಸ್ ಎಲ್ಲ ಮಾಡಿಸ್ತಿದ್ರು.
ಹ್ಞೂ
ಅದಾದಮೇಲೆ ಆ ಸ್ಯಾಟರ್ಡೇ ಸಂಡೇಸ್ ಎಲ್ಲ ನಾನು ಅಪ್ಪ eight to nine kilometers walk ಮಾಡ್ತಿದ್ವಿ.
ಹ್ಞೂ ಹ್ಞೂ ಎಷ್ಟು ಒಟ್ಟು ಎಷ್ಟು ದಿನ ನೀವು ಟ್ರೆಕ್ಕಿಂಗ್ ಮಾಡಿದ್ರಿ ನೀವು ಅಲ್ಲಿ?
ನಾವು ಟ್ವೆಲ್ ಡೇಸ್ ಟ್ರೆಕ್ಕಿಂಗ್ ಮಾಡಿದ್ವಿ.
ಹೌದಾ? ಅಲ್ಲಿ ರೀಚ್ ಆದಾಗ ಏನು ಅನ್ನಿಸ್ತು? ಫೈನಲಿ ರೀಚ್ ಆದಾಗ, ಬೇಸ್ ಕ್ಯಾಂಪ್ ರೀಚ್ ಆದಾಗ ಎವರೆಸ್ಟ್?
ತುಂಬ ಖುಷಿ ಆಯಿತು.
ಹಾಂ ಹಾಂ
ಎಷ್ಟೊಂದು ದಿನ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದು ಫೈನಲಿ ರೀಚ್ ಆದೆ ಅಂತ.
ಹಾಂ ಹಾಂ ಅಂದ್ಕೊಂಡಿದ್ದ ಮೊದಲೇ ಈ ಥರ ಟ್ರೆಕ್ಕಿಂಗ್ ಮಾಡಬೇಕು ನಮ್ಮ ಅಪ್ಪ ಜೊತೆ? ಈಗ ನೆಕ್ಸ್ಟು ನೆಕ್ಸ್ಟ್ ಪ್ಲ್ಯಾನ್ ಏನಿದೆ ನಿಮ್ಮದು?
Mount Kilimanjaro, highest peak of Africa,
Okay, ಅದಕ್ಕೆ ಯಾವಾಗ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ದೀರಿ?
next year.
Next year. ಈಗ ನಿಮ್ಮ ಫ್ರೆಂಡ್ಸು ಮತ್ತು ನಿಮ್ಮ ಸ್ಕೂಲ್ ಟೀಚರ್ಸ್ ಎಲ್ಲ ಏನು ಹೇಳ್ತಾ ಇದ್ದಾರೆ ಈಗ ಟ್ರೆಕ್ಕಿಂಗ್ ಮುಗಿಸಿ ಬಂದಿದ್ದೀರಿ?
ಅವರೆಲ್ಲ ಫುಲ್ ಖುಷಿ ಪಡ್ತಾ ಇದ್ದಾರೆ. ಮ್ಯಾಮ್ ಎಲ್ಲ ನನಗೆ ಎಲ್ಲ ವೆರಿ ಪ್ರೌಡ್ ಆಫ್ you ಅಂತಿದ್ದಾರೆ.
ಹ್ಞೂ
ಆಮೇಲೆ friends are also very happy.
Okay, ನಿಮ್ಮ ಫ್ರೆಂಡ್ಸು, ಕ್ಲಾಸ್ಮೇಟ್ಸು ನಿಮ್ಮ ಕ್ಲಾಸಲ್ಲಿದ್ದಾರಲ್ಲ ಅವರೆಲ್ಲ ಮೀಟ್ ಮಾಡಿದ್ರಾ?
ಹೌದು, ಮೀಟ್ ಮಾಡಿದ್ದೆ.
ಓಕೆ
ಏರ್ಪೋರ್ಟಿಗೆಲ್ಲ ಪಿಕ್ ಮಾಡೋಕ್ಕೆ ಬಂದಿದ್ದರು.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.